ನನ್ನ ಹೆಸರು ನೇಹನ್ ಅಂತ, ಕ್ಲಾಂಟೆಕ್ ಆಟೋಸ್ಪೋರ್ಟ್ ಕ್ಲಬ್ಗೆ ಕ್ಯಾಪ್ಟನ್. ಇವನ ಹೆಸರು ನಿಶ್ಚಯ್ ಅಂತ, ಎಲೆಕ್ಟ್ರಿಕಲ್ ಟೀಮ್ ಲೀಡ್. ಸೊ ಇವಾಗ ಇದು ಗೋಕಾಟ್ ಅಂತ. ಸೊ ಈ ಗೋಕಾಟ್ಗೆ ನಾವು FZ engine use ಮಾಡಿದ್ದೆ. ಸೊ ಇದಕ್ಕೆ 5 ಗೇರ್ಸ್ ಇರುತ್ತೆ. ಸೊ ಇದು 2018ರಲ್ಲಿ ಮಾಡಿದ್ದೀವಿ. ಇದು BIC ಅಲ್ಲಿ ಕಾಂಪಿಟೇಷನ್ ಹೋಗಿದ್ದೀವಿ, ಅಲ್ಲಿ 4th place ಗೆಲ್ತಿದ್ದೀವಿ.
ಸ್ಟಾರ್ಟಿಂಗ್ ಏನಾಯಿತು ಅಂದರೆ, ವಿ ಸಾಲಿಡ್ ವರ್ಕ್ಸಲ್ಲಿ ನಾವು ಸ್ಟಾರ್ಟಿಂಗ್ ಬೇಸಿಕ್ ಚೇಸಸ್ ಬಿಲ್ಡ್ ಮಾಡ್ತೀವಿ. ಆ ಚೇಸಸಲ್ಲಿ ಸಾಫ್ಟ್ವೇರಲ್ಲಿ ರನ್ ಮಾಡಿ ಅದನ್ನೆಲ್ಲ ಫುಲ್ ಚೆಕ್ ಮಾಡಿ, ಆಮೇಲೆ ಮಾಕ್ ಚೇಸಸ್ ಅಂತ PVC pipe use ಮಾಡಿ ಮಾಡ್ತೀವಿ. ಅದರಿಂದ ಚೆಕ್ ಮಾಡಾದ್ಮೇಲೆ ಎಲ್ಲ ಮಾಕ್ ಚೇಸಸಲ್ಲಿ ಎಲ್ಲ ಕ್ಲೀನಾಗಿ ಬಂತು, ಎಲ್ಲ ಕರೆಕ್ಟಾಗಿ ಆಗ್ತಾ ಇದೆ ಅಂತ ಆದಮೇಲೆ we use hollow steel pipes where we use arc welding to build a chassis. Chassis build ಮಾಡಾದ್ಮೇಲೆ ಎಲ್ಲ ಪಾರ್ಟ್ಸ್ ಹಾಕ್ತೀವಿ. ಇದು ಸ್ಟಾರ್ಟಿಂಗ್ ಟೈರ್ ಹಾಕಿ, ಆಮೇಲೆ ಫಸ್ಟು ಸ್ಟೇರಿಂಗ್ ಮೆಕ್ಯಾನಿಸಮ್ ಹಾಕಿ, ಆಮೇಲೆ ವೀಲ್ಸ್ ಹಾಕ್ತೀವಿ. ಸ್ಟೇರಿಂಗ್ ಮೆಕ್ಯಾನಿಸಮಲ್ಲಿ ನಾವು normal simple steering mechanism use ಮಾಡಿದ್ವಿ. ಇದು normal seat, single seater for the driver. Start chassis build ಮಾಡಬೇಕಾದ್ರೆ ಫಸ್ಟ್ ನಾವು ಡ್ರೈವರ್ ಪೊಸಿಷನ್ ಚೆಕ್ ಮಾಡ್ತೀವಿ. ಸೊ ಅದು ಗೇರ್ ಲಿವರ್, ಇದು 1 ಫ್ರಂಟ್ ಹೋಗುತ್ತೆ, ಬೇರೆ ಎಲ್ಲ 2 3 4 5 ಬ್ಯಾಕ್ ಹೋಗುತ್ತೆ. ಸೊ ನಾರ್ಮಲ್ ನಾವು FZ ಇಂಜಿನ್ದು ಯೂಸ್ ಮಾಡ್ತಾ ಇದೀವಿ ಇದಕ್ಕೆ as a base brain of the go kart. So ಇದಾದಮೇಲೆ ಇದೆಲ್ಲ, this one is the fuel sparkler. ಇದು ಇಲ್ಲಿ ಫ್ಯೂಲ್ ಇಂಜೆಕ್ಟರ್ ಬರುತ್ತೆ. ಆಮೇಲೆ ಇದು ಆಲ್ಟರ್ನೇಟರ್, ಇದು ಬ್ಯಾಟ್ರಿ ಕನೆಕ್ಷನ್ ಇಲ್ಲಿ ಇದೆ. ಸೊ ಇದೆಲ್ಲ ಫುಲ್ ವೈರ್ ಮೆಕ್ಯಾನಿಸಮ್ ಇದೆ.
So basically we have used the brake cables of JCB itself. So ನಮ್ಗೆ ಯಾವಾಗಲೂ ಈ ಪರ್ಪಸಲ್ಲಿ ಯಾವಾಗಲೂ ಇಂಜಿನ್ ಹಿಂದ್ಗಡೆ ಇರೋದ್ರಿಂದ ನಮಗೆ ಯಾವಾಗಲೂ ಬ್ರೇಕಿಂಗ್ ಸಿಸ್ಟಮು ಮತ್ತು ಕ್ಲಚ್ ವೈರ್ ಎಲ್ಲ ಈಸಿಯಾಗಿ ಸಿಗಲ್ಲ. ಸೊ ಕ್ಲಚ್ ಲಿವರ್ ನಾವು ಯೂಸ್ ಮಾಡಿರೋದು ಆಟೋದು. ಈಗ ಆಟೋದು ಯಾವಾಗಲೂ ಫ್ರಂಟಿಂದ ಹಿಡಿದು, ಫ್ರಂಟ್ ಬೇಯಿಂದ ಹಿಡಿದು ಇಂಜಿನ್ ಬೇವರೆಗೂ ಬರುತ್ತೆ. ಸೊ ಅದಕ್ಕೆ ನಾವು ಅದೇ ಬೇಸಿಸ್ ಮೇಲೆ ಕ್ಲಚ್ ವೈರ್ನ ನಾವು ಆಟೋದೇ ಯೂಸ್ ಮಾಡಿದ್ದೀವಿ. ಆಮೇಲೆ ಆಕ್ಸಿಲೇಟರ್ ಕೇಬಲು ನಾವು ಆಟೋದೇ ಯೂಸ್ ಮಾಡಿರೋದು. ಸೊ ಇದು ಬಂದು ಸಿಂಪಲ್ ಸ್ಟೇರಿಂಗ್ ಮೆಕ್ಯಾನಿಸಮ್ ಇರೋದ್ರಿಂದ ನಾವು ಸ್ಟೇರಿಂಗ್ ಬಂದ್ಬಿಟ್ಟು, ಸಾರಿ, ಬ್ರೇಕಿಂಗ್ ಬಂದ್ಬಿಟ್ಟು ಡಿಸ್ಕ್ ಯೂಸ್ ಮಾಡಿದ್ದೀವಿ ಎರಡೂ. ಸೊ ಅದು ಬಿಟ್ಟರೆ ನಾವು ಸೈಲೆನ್ಸರ್ಗೆ ಬಂತು ಅಂತ ಹೇಳಿದ್ರೆ, ಸೈಲೆನ್ಸರ್ ನಾವು ಆ್ಯಕ್ಚುಲಾಗಿ ಯೂಸ್ ಮಾಡಿದ್ದು when it was in competition, it was of what customise itself. ಇವಾಗ ನಾವು ಸ್ಟೇಜ್ ಟ್ಯೂನಿಂಗ್ ಸ್ಟೇಜ್ 2 ಅಲ್ಲಿ ಮಾಡಿದ್ದೀವಿ. ಸೊ ಕಸ್ಟಮೈಸ್ಡ್ ಸೈಲೆನ್ಸರ್ ಮಾಡಿದ್ದೀವಿ. ಆಮೇಲೆ ಫ್ಯೂಲ್ ಟ್ಯಾಂಕ್ ಬಂದ್ಬಿಟ್ಟು ಫ್ಯೂಲ್ ಟ್ಯಾಂಕ್ ಎಫಿಷಿಯನ್ಸಿ ನಾವು ಜಾಸ್ತಿ ಮಾಡಿದ್ದೀವಿ. So this holds around 8 litres of petrol.
And we have used the customized engine also. We have tuned the engine also.
Normal there are 3 kill switches. ನಾವು ಸ್ಟಾರ್ಟಿಂಗ್ ಕಾಂಪಿಟೇಷನ್ ಯೂಸ್ ಮಾಡಿದ್ದು 5 ಕಿಲ್ ಸ್ವಿಚಸ್. ಅಂದ್ರೆ ಏನು ಅಂದರೆ, ಏನಾದ್ರು ಎಮರ್ಜೆನ್ಸಿ ಏನಾದ್ರು ಇತ್ತು ಬಂತು ಅಂತಂದರೆ ಡ್ರೈವರ್ಗೋಸ್ಕರ ಅಂತ ಅಂದ್ಬಿಟ್ಟು ಅಲ್ಲೊಂದು ಕಿಲ್ ಸ್ವಿಚ್ ಬರುತ್ತೆ. ಇದು ನಾರ್ಮಲ್ ಔಟ್ಸೈಡ್ ಪಾರ್ಟಿಸಿಪೆಂಟ್ಸ್ ಇರ್ತಾರಲ್ಲ, ಅವರು ಟೀಮ್ಮೇಟ್ಸ್ ಬಂದು ಕಿಲ್ ಸ್ವಿಚ್ ಅಂತ ಯೂಸ್ ಮಾಡಲಿಕ್ಕೆ. ಕಿಲ್ ಸ್ವಿಚ್ ಏನಕ್ಕೆ ಯೂಸ್ ಮಾಡ್ತಾರೆ ಅಂತಂದರೆ, ಏನಾದರೂ ಪ್ರಾಬ್ಲಮ್ ಆದರೆ ಇಂಜಿನಲ್ಲಿ ಇಲ್ಲಾಂದರೆ ಸರ್ಕ್ಯೂಟಲ್ಲಿ ಏನಾದರೂ ಇಂಜಿನ್ ಆದರೆ ಸಡನ್ನಾಗಿ ಆಫ್ ಮಾಡಬೇಕು ಅಂತಂದರೆ ಇದು ಪ್ರೆಸ್, ಇದನ್ನು ಓಪನ್ ಮಾಡಿದ್ರೆ ಆನ್ ಆಗುತ್ತೆ, ಪ್ರೆಸ್ ಮಾಡಿದ್ರೆ ಆಫ್ ಆಗುತ್ತೆ. ಆವಾಗ ಫುಲ್ ಸರ್ಕ್ಯೂಟ್ ಬ್ರೇಕ್ ಆಗುತ್ತೆ.